ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ ಸರ್. ನಾನು ಅನ್ನದಾತರ ಅಂತರಾಳದ ಮಾತು ಅಂತ ಕಾರ್ಯಕ್ರಮ ಮಾಡ್ಲಕತ್ತೀನಿ ರೀ. ಆ ಕಾರ್ಯಕ್ರಮಕ್ಕೆ ಸ್ವಾಗತ ರೀ ಸರ್. ತಮ್ಮ ಹೆಸರು?
ದತ್ತಾತ್ರೇಯ ಗಾಳಪ್ಪ ಇಲ್ದಾಳ ಆಡಕಿ.
ಸರ್, ತಮ್ಮ ವಿದ್ಯಾಭ್ಯಾಸ?
ವಿದ್ಯಾಭ್ಯಾಸ ಬಿ ಕಾಮ್ ಆಗ್ಯದ ರೀ. ಆಯ್ತಾ, ಈಗಂತೂ ಒಕ್ಕಲ್ತನ ಮಾಡ್ಲತ್ತೀನಿ.
ಸರ್, ಎಷ್ಟು ವರ್ಷದಿಂದ ಒಕ್ಕಲ್ತನ ಮಾಡ್ತಾ ಇದ್ದೀರಿ?
ನಾನು ಸುಮಾರು ಹತ್ತೊಂಬತ್ತು ನೂರ ಎಂಬತ್ತರ ಹಿಡಿದು ಮಾಡ್ಲತ್ತೀನಿ, ಎಂಬತ್ತು ಎಂಬತ್ತೆರಡು.
ಎರಡು ಸ್ವತಃ ನೀವೇ ಒಕ್ಕಲ್ತನ ಮಾಡಿ.
ಸ್ವತಃ.
ಸರ್, ನಾನು ರೈತರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕಾಗಿತ್ತು ನನಗೆ.
ಹ್ಞೂ
ರೈತ ಅಂದ್ರೇನು, ರೈತ ಮಾಡುವಂಥ ಕೆಲಸ ಕಾರ್ಯಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ರಲ್ಲ.
ಹ್ಞೂ ರೈತ ಅಂದ್ರೆ ರೈತ ಜನರಿಗೆ ಉಪಜೀವನ ಮಾಡಿ ಬದುಕಲಿಕ್ಕೇನು ದುಡಿತಾನ ಆತನೇ ರೈತ ರೀ.
ಹಾಂ.
ಹ್ಞೂ ಆತನ ಕೆಲಸ ಏನಂತಂದ್ರೆ ಮಂದಿ ಹೊಟ್ಟೆ ತುಂಬಿಸೋದು. ಅನ್ನದಾತ ಅಂತಂದ್ರೆ ಆತಗೆ ಅನ್ನದಾತ ಅಂತ ಹೇಳ್ತಾರೆ. ಹೀಗಾಗಿ ಆತಂದು ಅಧೋಗತಿ ಅದ್ರಿ ಈ ಕಾಲಕ್ಕೆ. ಯಾಕಂದ್ರೆ ಆತ ಈ ಕಡೆ ಆತಗೆ ರಾಜಕೀಯ ವ್ಯಕ್ತಿಗಳು ಸಪೋರ್ಟ್ ಇಲ್ಲ. ಮತ್ತು ಇದು ವಾತಾವರಣದ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತದೆ ರೀ. ಒಂದು ತಿಂಗಳು ಮಳೆ, ಒಂದು ತಿಂಗಳು ಮಳೆ ಇಲ್ಲ, ಒಂದು ತಿಂಗಳು ಒಂದು ವರ್ಷ ಅತಿ ಮಳೆ, ಒಂದು ವರ್ಷ ಬರಗಾಲ. ಹೀಗಾಗಿ ಆತನ ಜೀವನ ಭಾಳ ಅಧೋಗತಿ ಆಗ್ಯದ ರೀ. ಇದಕ್ಕೆ ಸರ್ಕಾರದವ್ರೂ ಏನು ಅದಕ್ಕೆ ರೆಸ್ಪಾನ್ಸ್ ಕೊಡೋಂಗಿಲ್ಲ. ಈಗ ಎಷ್ಟೋ ಇಂಡಸ್ಟ್ರಿಗಳವ್ರಿ, ಅವ್ರಿಗೆ ಭೂಮಿ ಕೊಡ್ತದೆ, ಕರೆಂಟ್ ಕೊಡ್ತದೆ ಸಬ್ಸಿಡಿ ಮೇಲೆ, ಮತ್ತು ಪೇಮ್ ಪಗಾರ ಕೊಡ್ತದೆ, ಇದು ಲೋನ್ ಕೊಡ್ತದೆ. ಆದ್ರೆ ರೈತ್ರಿಗೆ ಮಾತ್ರ ಏನಿಲ್ಲ. ಈಗ ಎಷ್ಟೋ ಸಲ ನಾನು ಗೌರ್ಮೆಂಟ್ಗೆ ಲೆಟ್ರ್ ಬರ್ದೀನಿ, ಇಲ್ಲಿ ಹೊಡ್ಡುಗಳು ಹಾಕ್ರಿ, ನೀಲಗಿರಿ ಗಿಡಗಳು ರೋಡಿಗೆ ತೆಗೀರಿ, ಅದ್ರ ನಿಂತು ನೀರು ಭಾಳ ಕಡಿಮೆ ಆಗ್ತಾವ. ಆಯಿತಾ, ಹಂದಿಗಳ್ದು ಯಾವ ರೀತಿ ನೀವು ಕಂಟ್ರೋಲ್ ಮಾಡ್ತೀರಿ? ಹಂದಿ ಹಂದಿಗಳಿಂದ ರೈತ್ರಿಗೆ ಭಾಳ ತ್ರಾಸು ಅದ. ಎಷ್ಟೋ ಜನರು ಕಾಲು ಕೈ ಮುರ್ಕೊಂಡಾರ, ಸಾಯಿ ಸತ್ತಾರ ಅದ್ರ ಮ್ಯಾಗ. ಹೊಡ್ದವ ರಾತ್ರಿ ಬೆಳಗಾನ ರಾತ್ರಿ ಬೆಳಗಾನ ಅವೆಲ್ಲ ಬೆಳೆಗಳೆಲ್ಲ ನಾಶ ಮಾಡ್ತಾವೆ ಹಂದಿಗಳು. ಆಯಿತಾ, ಕೊಡಂಗಿ ಕೊಡಂಗಿ ಅಂದ್ರೆ ಬಾಲೆಗಳು, ಬಾಲೆಗಳ್ನು ರೈತ್ರಿಗೆ ಭಾಳ ತ್ರಾಸು ಕೊಡ್ತಾವೆ.
ಹ್ಞೂ
ಹೀಗಾಗಿ ಎಲ್ಲ ರೀತಿನಿಂದ ಬಡದು ರೈತರಿಗೆ. ರೈತ ಇರಲಿಲ್ಲ ಅಂತಂದ್ರೆ ಯಾರೂ ಬದುಕಂಗಿಲ್ಲ. ಈಗ ಎಷ್ಟೋ ಇಂಡಸ್ಟ್ರಿಗಳು ಅವ ನಮ್ಮಲ್ಲಿ, ಯಾವ ಇಂಡಸ್ಟ್ರಿ ಪ್ರಾಡಕ್ಟ್ನಿಂದ ನಾವು ಬದುಕಂಗಿಲ್ಲ.
ಹ್ಞೂ
ಓನ್ಲಿ ರೈತ ಬೆಳೆದ್ರೆ ಮಾತ್ರ ನಾವು ಉಪಜೀವನ ಮಾಡ್ತೀವಿ, ಸ ಉಳಿತೀವಿ, ನಮ್ಮ ಜೀವ ಉಳಿತದೆ. ರೈತ ಯಾವುದೇ ಬೆಳೀಲಿಲ್ಲ ಅಂತಂದ್ರೆ ಯಾರೂ ಉಳಿಯಂಗಿಲ್ಲ.
ಸರ್, ರೈತ ಬೆಳೆಯುವಂಥ ಬೆಳೆಗಳು ಯಾವುವು? ಯಾವ ಸಮಯಕ್ಕೆ ಬೆಳೆಗಳನ್ನು ಬೆಳೀತಾರ?
ಮುಂಗಾರು ಹಿಂಗಾರು ಅಂತ ಎರಡು ಫಸಲು ಅವ್ರಿ.
ಹ್ಞೂ
ಮುಂಗಾರು ಅಂತಂದ್ರೆ ಜೂನ್ ಹಿಡಿದು ಅಕ್ಟೋಬರ್ ತನಕ, ಹಿಂಗಾರು ಅಂದ್ರೆ ಅಕ್ಟೋಬರ್ ಹಿಡಿದು ನವಂಬರ್ ಡಿಸೆಂಬರ್ ತನಕ ಹಿಂಗಾರು ಬೆಳೆ ಅಂತಂದ್ರೆ. ಮುಂಗಾರು ಮಳೆ ಮತ್ತು ಹಿಂಗಾರು ಬೆಳೆ ಅಂತಂದು ಸರ್ಕಾರದವ್ರೂ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ ಮಳೆ ಯಾವಾಗ ಬರ್ತದೆ ಏನು ಸುದ್ದಿ ಅಂತ ಹೇಳ್ತಾರೆ. ಮುಂಗಾರದಾಗ ತೊಗರಿ ಅದ ರೀ, ಹೆಸರು ಅದ, ಉದ್ದ ಅದ, ಇಂಥವು ಎಷ್ಟೋ ಬೆಳೆಗಳವ.
ಹೆಸರು
ಹಿಂಗಾರದಾಗ ಜೋಳ, ಕಡ್ಲೆ, ಹಿಂಗಾರು ತೊಗರಿ, ಅದು ಈ ಇತ್ತೀಚೆಗೆ ಹಾಕ್ಲತ್ತಾರ ತೊಗರಿ, ನೀರಾವರಿ ತೊಗರಿ ಅಂತ. ಹಿಂಗೆ ಬೇರೆ ಬೇರೆ ಮಾಡ್ಯಾರ.
ಸರ್, ನೀವು ಬೆಳೆಯಂತ ಬೆಳೆಗಳು ಯಾವ್ಯಾವು?
ನಾವು ತೊಗರಿ ಹಾಕ್ತೀವಿ ರೀ, ಜೋಳ ಹಾಕ್ತೀವಿ, ಕಡ್ಲೆ ಹಾಕ್ತೀವಿ, ಮತ್ತು ಇತ್ತೀಚಲಾಗಿ ಸೋಯಾ ಬೆಳಿಲತ್ತೀವಿ.
ಹ್ಮ್. ಸರ್, ಈ ವರ್ಷ ಬೆಳೆ ಯಾವ ರೀತಿ ಬಂದದ ನಿಮ್ಮ ಫಸಲು?
ಈ ವರ್ಷ ಬೆಳೆ ನೋಡ್ರಿ ಎಲ್ಲರಿಗೆ ಸಲ್ ಸರಿಯಾಗಿ ಆಗ್ಯದ ರೀ. ಆದಷ್ಟು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮಂದಿಗೆ, ರೈತರಿಗೆ ಎಲ್ಲರಿಗೆ ಬೆಳೆ ಚಲೋ ಆಗ್ಯದ.
ಹ್ಮ್.
ನಾವು ಏನದ ಹೊಡ್ಡ ಹಾಕಿ ತೊಗರಿ ಹಾಕಿಲ್ಲ, ಬೋದ್ ಹಾಕಿ ತೊಗರಿ ಹಾಕಿಲ್ಲ. ಹಿಂಗಾಗಿ ನೀರು ನಿಂತು ಕೆಲವು ಹೋಗ್ಯಾವ, ನೀರು ಇರಲಾರ್ದೆ ಕೆಲವು ಹೋಗ್ಯಾವ. ಜೂನ್ ತಿಂಗಳದಾಗ ನೀರು ಮಳೆನೇ ಬರಲಿಲ್ಲ, ಜುಲೈದಾಗ ಅತೀ ಮಳೆ ಬಂದದ, ಆಗಸ್ಟ್ನಾಗ ಮಳೆ ಬರಲಿಲ್ಲ, ಸೆಪ್ಟೆಂಬರ್ನಾಗ ಮಳೆ ಬಂತು.
ಹ್ಮ್.
ಈ ರೀತಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗೋದ್ರಿಂದ ನಮ್ಮದೆಲ್ಲ ತೊಗರಿ ಹೋಗ್ಯದ. ನಾವು ಸುಮಾರು ಇಪ್ಪತ್ತೈದು ಎಕರೆ, ಇಪ್ಪತ್ತು ಐದು ಎಕರೆ ತೊಗರಿ ಹಾಕಿದ್ದೆ, ಇಪ್ಪತ್ತೇಳು ಇಪ್ಪತ್ತೆಂಟು ಕ್ವಿಂಟಲ್ ಆಗ್ಯಾವ. ಹಿಂಗಾಗಿ ಲಾಸ್ ಆಗ್ಯದ ನಮ್ಗೆ ಈ ವರ್ಷ, ಲಾಸ್ ಆಗ್ಯದ.
ಈ ವರ್ಷ ಬಹಳ ಲಾಸ್ ಇದೆ. ಅಂದ್ರೆ ಒಬ್ಬ ರೈತ ಬೆಳಿಬೇಕು ಬೆಳೆ ಅಂತಂದಾಗ ಅವನಿಗೆ ಪ್ರಕೃತಿ ಕೂಡ ಸಾಥ್ ಕೊಡಬೇಕು.
ಪ್ರಕೃತಿ ಪ್ರಕೃತಿ ಪೂರ್ತಿ ಸಹಕಾರ ಕೊಡ್ಬೇಕು, ಜೊತೆ ಜೊತೆಗೆ ಲೇಬರ್ ಸಹಿತ ಸಹಕಾರ ಕೊಡ್ಬೇಕು.
ಸಹಕಾರ.
ಇವತ್ತು ನಾಳೆ ಲೇಬರ್ ಯಾರೂ ಹೊಲಕ್ಕೆ ಬರಲಾಗ್ಯಾರ. ಯಾಕಂದ್ರೆ ಅವ್ರಿಗೆ ಸೊಸೈಟಿನಿಂದ ಮಾರ್ಕೆಟ್ನಿಂದ ಫ್ರೀ ಅಕ್ಕಿ ಕೊಡ್ಲತ್ತವ, ಐದು ಕಿಲೋ ಹತ್ತು ಕಿಲೋ ಆಯ್ತಾ.
ಹ್ಮ್. ಹ್ಮ್.
ಎಲ್ಲ ಸರ್ಕಾರಿ ಇದು ರಾಜಕೀಯ ವ್ಯಕ್ತಿಗಳು ಅವ್ರಿಗೆ ರೊಕ್ಕ ಹಾಕ್ಲತ್ತಾರೆ, ಎರಡು ಎರಡು ಸಾವಿರ, ನಾಲ್ಕು ನಾಲ್ಕು ಸಾವಿರ, ಆರಾರು ಸಾವಿರ ಹಿಂಗೆ ಹಾಕ್ಲತ್ತಾರ.
ಹ್ಮ್.
ಹಿಂಗಾಗಿ ದುಡಿಲಿಕ್ಕೆ ಕಡಿಮೆ ಆಗ್ಯದ. ಒಕ್ಕಲ್ತನದ ಮೇಲೆ ಎಲ್ಲ ಎಲ್ಲ ವೆರೈಟಿ ಬೇರೆ ಬೇರೆ ಬಿಸ್ನೆಸ್ ಮ್ಯಾಗನು ಯಾವ ಲೇಬರ್ ಹೆಚ್ಚಿಗೆ ಬರ್ಲಾಗ್ಯದ.
ಹ್ಮ್.
ಹೆಚ್ಚಿಗೆ ಲೇಬರ್ ಬರ್ಲಾರ್ದ ಸಲುವಾಗಿ ಅವ್ರನ್ನೂ ರೋಗಿಷ್ಠ ಆಗ್ಲತ್ತಾರ. ಅವ್ರಿಗೆ ಅನ್ನ ಸೊಸೈಟಿನಿಂದ ಅನ್ನ ಸಿಗ್ಲತ್ತದ, ಫ್ರೀ ಅನ್ನ ಸಿಗ್ಲತ್ತದ, ದುಡಿತಾರೆ ಯಾಕೆ?
ಕಡಿಮೆ ದುಡಿತಾ ಕಡಿಮೆ ಆಗ್ಯದ ಸರ್.
ಹ್ಞೂ ದುಡಿತಾ ಕಡಿಮೆ ಆಗ್ಯದ.
ಸರ್, ನೀವು ಒಬ್ಬ ರೈತರಾಗಿ ಎಷ್ಟು ಗಂಟೆಗೆ ಎದ್ದು ಎಷ್ಟರ ತನಕ ಕೆಲಸ, ನಿಮ್ಮ ಕೆಲಸ ಕಾರ್ಯಗಳು ಏನೇನು?
ನಾ ಮುಂಜಾನೆ ಐದಕ್ಕೆ ಏಳ್ತೀನಿ ರೀ.
ಹ್ಮ್.
ಐದಕ್ಕೆ ಎದ್ದು ಒಕ್ಕಲ್ತನದ್ದು ಎಲ್ಲ ನಮ್ಮ ಆಳು ಮಕ್ಕಳಾಗಲಿ ನಾವಾಗಲಿ ಏನೇನು ಮಾಡ್ಬೇಕು ಏನೇನಿಲ್ಲ, ಗಿಡಗಳಿಗೆ ನೀರು ಹಾಕೋದು, ಅದು ಮಾಡೋದು, ಎಂಟು ಒಂಬತ್ತರ ತನಕ ಅದೇ ಕೆಲಸ ಇರ್ತದೆ.
ಹ್ಮ್.
ಆಮೇಲೆ ಮತ್ತೆ ಹೊಲಕ್ಕೆ ಹೋಗ್ತೀವಿ.
ಹ್ಮ್.
ಹೊಲಕ್ಕೆ ಹೋಗಿ ಹೊಲದಾಗೆಲ್ಲ ನೋಡಿ ಮತ್ತು ರಾತ್ರಿ ಏಳು ಎಂಟರ ತನಕ ಮತ್ತೆ ಮನೆಗೆ ಬರ್ತೀವಿ.
ಈಗ ಹೊಲಕ್ಕೆ ಹೋಗ್ಬೇಕಂತಂದಾಗ ನೀವು ಯಾವ್ಯಾವ ತಿಂಗಳದಾಗ ಏನೇನ್ ಕೆಲಸ ಇರ್ತಾವ ಸರ್? ನೀವು ಕೆಲಸ ಮಾಡ್ತೀರಲ್ಲ ಹೊಲದಾಗ, ಅವಾಗ ಅಲ್ಲಿ ಕೆಲ್ಸದವ್ರು ಬೇಕಾಗ್ತದ.
ಹ್ಞೂ ಹ್ಞೂ
ಆ ಅವ್ರ ಕೂಲಿ ಎಷ್ಟು, ಯಾವ್ಯಾವ ಕೆಲಸ ಅವ್ರಿಗೆ ಹಚ್ಚಲಾಕ್ ನೀವು ತಗೋತೀರಿ, ಗಂಡಾಳು ಹೆಣ್ಣಾಳು ಅಂತ ಹೇಳಿ?
ಈಗ ಎವರೇಜ್ ಆಗಿ ದೋನ್ ಎರಡು ನೂರು ರೂಪಾಯಿ ರೀ ಹೆಣ್ಮಕ್ಳಿಗೆ, ಗಂಡಸು ಮಕ್ಕಳಿಗೆ ಐದುನೂರು ರೂಪಾಯಿ ಕೊಡ್ತಾರೆ.
ಹೆಣ್ಮಕ್ಳಿಗೆ. ಹ್ಮ್. ಹ್ಮ್.
ಹೆಣ್ಮಕ್ಳು ಮುಂಜಾನೆ ಹತ್ತಕ್ಕೆ ಹೋಗ್ಬೇಕಾಗಿತ್ತು ಕೆಲಸ ಮಾಡಲಿಕ್ಕೆ.
ಹ್ಮ್.
ಹತ್ತಕ್ಕೆ ಹೋಗಿ ಸಾಯಂಕಾಲ ಐದು ಐದುವರೆ ತನಕ ದುಡಿಬೇಕು.
ಹ್ಮ್.
ಆದರೆ ಈಗ ಇತ್ತೀಚೆಗಾಗಿ ಕಡಿಮೆ ಹೋಗ್ಲತ್ತಾರೆ. ಆದ್ರೆ ಹನ್ನೊಂದುವರೆ ಹನ್ನೆರಡಕ್ಕೆ ಹೊಲಕ್ಕೆ ಬರತ್ತಾರೆ.
ಹ್ಮ್.
ಆಯಿತಾ, ನಡ್ಬರ್ಕ ಒಂದು ತಾಸು ಅವ್ರಿಗೆ ಬಿಡುವು ಇರ್ತದೆ ಊಟಕ್ಕೆ ಮಾಡಲಿಕ್ಕೆ.
ಹ್ಮ್. ಹ್ಮ್.
ಆಮೇಲೆ ಐದಕ್ಕೆ ಮತ್ತೆ ವಾಪಸ್ ಬರ್ತಾರೆ.
ಹ್ಮ್.
ಹೀಗಾಗಿ ಹನ್ನೆರಡಕ್ಕೆ ಹೋದರೆ ಒಂದು ಎರಡು ಮೂರು ನಾಲ್ಕು ಐದು ನಾಲ್ಕು ತಾಸು ದುಡಿತಾರೆ ಅಷ್ಟೇ.
ಹ್ಮ್.
ಹೀಗಾಗಿ ಯಾವ ಕೆಲಸ ಆಗಲ್ಲ.
ಹ್ಮ್.
ಯಾವಾಗನ ಎಲ್ಲ ಕಡೆ ಒಂದೇ ರೀತಿಯ ಕೆಲಸ ಇದ್ದಾಗ ಲೇಬರ್ ಶಾರ್ಟೇಜ್ ಆಗ್ತದೆ.
ಹ್ಮ್.
ಅವಾಗ ಹೆಚ್ಚಿಗೆ ರೊಕ್ಕ ಕೊಟ್ಟು ಅಥವಾ ಗುತ್ತಿಗೆ ಕೊಟ್ಟು ಕೆಲಸ ತೊಗೋಬೇಕಾಗ್ತದೆ ಲೇಬರ್.
ಹ್ಮ್.
ಈಗ ಸ್ವಲ್ಪ ಆದ ಒಂದು ಕೂಲಿ ನಿಂತ ದಿನ ಎರಡು ನೂರು ರೂಪಾಯಿ ಕೊಟ್ಟು ಒಂದು ಹತ್ತು ಮಂದಿಗೆ ದುಡಿಸ್ಬೇಕಾಯ್ತು ಅಂದ್ರೆ ಮಾಡಂಗಿಲ್ಲ.
ಹ್ಮ್.
ನಮ್ಗೆ ಹೆಚ್ಚಿಗೆ ಕೊಡ್ರಿ, ಇಲ್ಲಾಂದ್ರೆ ನಾವು ಬರಂಗಿಲ್ಲ, ಬೇರೆಯವ್ರ ಹೊಲಕ್ಕೆ ಹೋಗ್ತೀವಿ ಅಂತಾರೆ. ಅವಾಗ ನಾವು ಗುತ್ತಿಗೆ ಕೊಡ್ಬೇಕಾಗ್ತದೆ.
ಹ್ಮ್.
ಒಂದಕ್ಕೆ ಎರಡು ಪಟ್ಟು ಕೊಟ್ಟು ಕೆಲಸ ತೊಗೊಳ್ಬೇಕಾಗ್ತದೆ, ಇಲ್ಲಾಂದ್ರೆ ಹಾಳಾಗ್ತದೆ ಕೂಲಿ.
ಸರ್, ನಮ್ಮ ಅಡ್ಕಿ ಗ್ರಾಮದಲ್ಲಿ ಹೆಚ್ಚಾಗಿ ರೈತರು ಬೆಳೆಯುವಂತ ಬೆಳೆಗಳು ಯಾವ್ಯಾವು?
ಇಲ್ಲಿ ಹೆಚ್ಚಾಗಿ ತೊಗರಿ ರೀ.
ಹ್ಮ್.
ಕೆಲವು ಸ್ವಲ್ಪ ಒಂದು ನೂರು ನೂರೈವತ್ತು ಎಕರೆ ಕವಳಿ ಬೆಳೀತಾರೆ. ಉಳಿದದೆಲ್ಲ ಜೋಳ, ಕಡ್ಲಿ, ತೊಗರಿ, ಇವು ಮೂರೇ ಹೆಚ್ಚಾಗಿ.
ಅವು ಬೆಳೆದ ನಂತರ ಅವುಗಳನ್ನು ಸಾಗಿಸೋದಾಗ್ಲಿ ಅಥವಾ ಅವಕ್ಕೆ ಬೇಕಾದಂಥ ಬೆಲೆಗಳು ಸಿಗುವಂಥದ್ದಾಗ್ಲಿ ಸಿಗ್ತದ ಸರ್?
ಹ್ಞೂ ಸಾಗಿಸ್ಲಿಕ್ಕಂತ ಸ್ವಂತ ಬಂಡಿ ಇರ್ತದೆ ರೀ, ಟ್ಯಾಕ್ಟ್ರಿ ಇರ್ತಾವೆ, ಅವು ತೊಗೊಂಡು ಬರ್ತಾರೆ.
ಹ್ಮ್.
ಮಾರ್ಕೆಟ್ ಅಂತೂ ಇಲ್ಲಿ ಬಂದು ಕೆಲವು ಜನ ತೊಗೊಂಡು ಹೋಗ್ತಾರೆ. ಸರ್ಕಾರದವರು ಮಾಡಿದ್ರು ಮೊದಲ ಯಾವುದೋ ಒಂದು ಇದು ಸ್ವಂತ ಬಂದು ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ, ಮಾರ್ಕೆಟ್ನಾಗ ತೊಗೊಂಡು ಹೋಗೋರು. ಇಲ್ಲ ಅಂತಂದ್ರೆ ನಾವು ಅಡತಿ ದುಕಾನಕ್ಕೆ ಒಯ್ದು ಹಚ್ತೀವಿ ರೀ. ಅಡತಿ ದುಕಾನ್ದಾಗ ನಾವು ಔಷಧಿ ತೊಗೊಂಡಿರ್ತೀವಿ, ಸಾಲ ತೊಗೊಂಡಿರ್ತೀವಿ, ಕೂಲಿ ತೊಗೊಂಡಿರ್ತೀವಿ, ಕೂಲಿ ಸಲುವಾಗಿ ಅಲ್ಲಿ ಸಾಲ ಮಾಡಿರ್ತೀವಿ.
ಹ್ಮ್. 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 ಹ್ಮ್.
ಮೊದಲೇ ವರ್ಷಾನುಗಟ್ಲೆ ರೈತರ ಬಳಿ ರೈತರ ಬಳಿ ಏನೂ ಇರಲ್ಲ. ಅವಾಗ ನಾವು ಸಾಲ ಮಾಡಿರ್ತೀವಿ, ಅವ್ರಿಗೆ ಒಯ್ದು ಹಾಕ್ಬೇಕಾಗುತ್ತೆ ನಾವು ಬೆಳೆಯೆಲ್ಲ. ಅವ್ರ ಮಾರ್ಕೆಟ್ನಾಗ ಏನು ರೇಟ್ ಅದ ಅದ್ರ ಪ್ರಕಾರ ಮಾರಿ ನಮ್ಗೆ ಕೊಡ್ತಾರೆ ಅವರೆಲ್ಲ ಬಾಕಿ ಎಲ್ಲ ಮುರ್ಕೊಂಡು. ಈ ಪ್ರಕಾರ ನಮ್ಮದು ಚಕ್ರ ನಡೀತಾ ಇದೆ. ಆದರೆ ಸಾಲಗಾರರೇ ಹೆಚ್ಚಿಗಾಲತ್ತೀವಿ ನಾವು ರೈತರು.
ಹ್ಮ್. ಹ್ಮ್.
ಎಲ್ಲ ರೊಕ್ಕ ಗರ್ ಗಳಿಸ್ಕೊಂಡು ಒಂದು ಗಾಡಿ ಅಥವಾ ಮೋಟ್ರ್ ಸೈಕಲ್ ತೊಗೊಂಡಲ್ಲಿ ಮನೆ ಕಟ್ಟೋದಾಗಲ್ಲ. ಸಾಲ ಮಾಡೇ ಮಾಡ್ಬೇಕಾಗ್ತದೆ ಏನಾದ್ರೂ.
ಈ ನೀವು ಹೇಳೋ ಪ್ರಕಾರ ರೈತರ ಜೀವನ ಬಹಳ ಕಷ್ಟ ಅದ.
ಭಾಳ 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 ಅಧೋಗತಿ ಅದ. ಇದರಿಂದ ಯಾರು
ಸರ್, ತಮ್ಮ ಒಂದು ಅನುಭವದ ಪ್ರಕಾರ ಒಂದು ರೈತರ ಒಂದು ಸಮಸ್ಯೆಗಳನ್ನ ನಾವು ತಿಳ್ಕೊಂಡೆವು.
ಹ್ಞೂ
ಈಗ ನಾನು ಅನ್ನೋದೇನು, ಇವಾಗ ಯುವಕರು ಬಹಳಷ್ಟು ವಿದ್ಯಾವಂತ ವಿದ್ಯಾ ಕಲ್ತಾರ, ಅವ್ರ ಆ ಕಡೆ ಯಾವ್ದು ನೌಕರಿನೂ ಮಾಡ್ತಿಲ್ಲ, ಈ ಕಡೆ ಹೊಲದ ಕೆಲಸನೂ ಬರ್ತಿಲ್ಲ.
ಹ್ಞೂ ಹ್ಞೂ
ಅಂಥವರಿಗೆ ತಮ್ಮ ಅನುಭವದ ಪ್ರಕಾರ ಏನ್ ಹೇಳಕ್ ಇಷ್ಟಪಡ್ತೀರಿ?
ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಕಾಲಕ್ಕೆ ಯುವಕರು ಯಾರು ದುಡ್ಲಿಕ್ಕೆ ತಯಾರಿಲ್ಲ.
ಹೌದು.
ಈಗ ನಾವು ಎಷ್ಟು ದುಡಿತೀನಿ, ಈಗ ನಂದೇ ಅರವತ್ತೈದು ವರ್ಷ ಅದ, ಅರವತ್ತೈದು ಅರವತ್ತಾರು ವರ್ಷ ನಡೆದದ ಈಗ.
ಹ್ಮ್ ಹ್ಮ್
ನಾನು ಇನ್ನಾದ್ರೂ ಟ್ಯಾಕ್ಟ್ರ್ ನಡೆಸ್ತೀನಿ, ದುಡಿತೀನಿ, ಹೊಲಕ್ಕೆ ಹೋಗ್ತೀನಿ. ನಾನು ಬಿಸಿಲಾಗ ನಾಲ್ಕು ನಾಲ್ಕು ತಾಸು ನಿಂತು ಬಿಡ್ತೀನಿ.
ಹ್ಮ್
ನನಗೆ ಬಿಸಿಲಂದ್ರೂ ಎಷ್ಟು ಇದು ಇಲ್ಲ. ಈಗ ಹುಡುಗರು ನಮ್ಮಷ್ಟು ದುಡಿಯಂಗಿಲ್ಲ ಮತ್ತು ನಮ್ಮಷ್ಟು ಊಟನೂ ಮಾಡಂಗಿಲ್ಲ.
ಮಾಡಲ್ಲ.
ದುಡಿಮೆ ಅವ್ರದ್ದು ಆ ಕಡೆ ಕಡಿಮೆ ಅದ.
ಕಡಿಮೆ.
ಮೊಬೈಲ ಓಡಾಡೋದು, ಊರೂರು ತಿರುಗಾಡೋದು ಇದು ಹೆಚ್ಚಿಗೆ ಆಗ್ಯದ.
ಹ್ಮ್ ಹ್ಮ್
ಅವ್ರ ದುಡಿಮೆ ಕಡಿಮೆ ಆಗ್ಯದ. ಅವರು ಬರ್ತಾ ಬರ್ತಾ ಮತ್ತು ಅಶಕ್ತಾಗಿ ರೋಗಿಷ್ಠನೂ ಆಗ್ಬೋದು ಮುಂದೆ. ಯಾಕಂದ್ರೆ ಯಾರು ದುಡಿಲಿಲ್ಲ, ಯಾರು ದೇವ್ರು ಬಿಡಲಿಲ್ಲ, ಹೊರಗೆ ಬರಲಿಲ್ಲ ದೇವ್ರು ಅಂತಂದ್ರೆ ಅವ್ರು ಅಶಕ್ತ ಆಗೋದೆ.
ಅಂದ್ರೆ ನಮ್ಮ ದೇಶದ ಒಂದು ಸಂಪತ್ತು ಒಬ್ಬ ರೈತ ಸರ್. ಮೊದ್ಲು ಹೇಳ್ಬೇಕಂದ್ರೆ ಆ ರೈತನ ಶ್ರಮ ಬಹಳಷ್ಟದ.
ಹಾಂ, ರೈತನೇ. ಹ್ಞೂ ಹ್ಞೂ
ಆದ್ರೆ ಅವ ಶ್ರಮದಾಯಕ ಕೆಲಸಗಳು ಮಾಡೋದ್ರಲ್ಲಿಂದ ಅವ ಆರೋಗ್ಯವಾಗಿದ್ದಾನ.
ಕೆಲಸ ಆರೋಗ್ಯ ಇರ್ತಾನೆ.
ಆದ್ರೆ ಅವ ಬೆಳಿಬೇಕಾದಂತ ಬೆಳೆಗಳಿಗೆ ಉತ್ತಮವಾದಂತ ಒಂದು ಆದಾಯ ಬರ್ತಿಲ್ಲ ಅನ್ನೋ ಒಂದು ಕೊರಗಷ್ಟೇ.
ಹ್ಞೂ ಹ್ಞೂ
ಹಾಗಾದ್ರೆ ಈ ಜನ ಇವಾಗ ಬಂದು ನಾನು ಈ ಕೆಲಸ ಮಾಡ್ಬೋದು ಅಂತಂದಾಗ ಅವಕ್ಕೇನ್ ತರಬೇತಿ ಅದು ಏನಾದ್ರೂ ಇರ್ಬೋದಲ್ಲ ಸರ್, ಪಡಿಬೇಕಲ್ಲ?
ಪಡಿಬೇಕು. ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಪಡಿತಾರೆ. ಅಗ್ರಿಕಲ್ಚರ್ ಆಫೀಸ್ನಾಗ ಇರ್ತದೆ, ಹಾರ್ಟಿಕಲ್ಚರ್ ಆಫೀಸ್ನಾಗ ಇರ್ತದೆ, ಎಷ್ಟೋ ಟ್ರೈನಿಂಗ್ ಕೊಟ್ಟಿರ್ತಾರೆ, ವೆಟರ್ನರಿ ಹಾಸ್ಪಿಟಲ್ನಾಗ ಇರ್ತಾವೆ ಟ್ರೈನಿಂಗ್ಗಳು.
ಹ್ಮ್ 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 ಹ್ಮ್
ಹೋಗ್ಬೇಕು, ದುಡಿಬೇಕು ಅಂತ ಹಂಬಲ ಅವ್ರ ಬಳಿ ಬೆಳಿ ಬೆಳಿಬೇಕು ರೀ ಹುಡುಗರ ಬಳಿ.
ಹ್ಮ್
ಇವತ್ತು ನಾಳೆ ದುಡಿಯೋದು ಕಡಿಮೆ ಆಗ್ಯದ ಹುಡುಗರು.
ಅಂದ್ರೆ ಡಾಕ್ಟ್ರು ಇಂಜಿನಿಯರ್ ಅಷ್ಟೇ ನಮ್ಮ ಸಮಾಜಕ್ಕೆ ಮುಖ್ಯ ಅಲ್ಲ, ಅದ್ರ ಜೊತೆಗೆ ರೈತನೂ ಮುಖ್ಯ ಸರ್.
ಇಲ್ಲ ರೀ ಡಾಕ್ಟರ್.
ನಾನು ಅನ್ನೋದೇನು ಈ ವಿಡಿಯೋ ಮುಖಾಂತರ ಇದಕ್ಕಾಗಿ ಅನೇಕ ತರಬೇತಿಗಳವ.
ಹ್ಞೂ
ನಾವು ಈಗ ನಿಮ್ಮಂತ ಹಿರಿಯರನ್ನು ಕೇಳಬೇಕು, ತರಬೇತಿ ಕೇಂದ್ರಕ್ಕೆ ಹೋಗಿ ತರಬೇತಿಯನ್ನು ಪಡ್ಕೋಬೇಕು.
ಹ್ಞೂ
ಪಡ್ಕೊಂಡು ಬಂದ ನಂತರ ನಾವು ಕೆಲಸ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೇನೆ.
ತರಬೇತಿ ಪಡಿಬೇಕು ಅಂತನಿಲ್ಲ ರೀ. ಇವತ್ತು ನಾಳೆ ಮೊಬೈಲ್ನಾಗ ಎಲ್ಲ ಅದ ರೀ, ಏನು ಬೇಕಾದ ನೋಡ್ಬೋದು.
ಹ್ಮ್ ಸಿಗ್ತದೆ ಸರ್. ಹ್ಮ್ ಹ್ಮ್
ಯೂಟ್ಯೂಬ್ನಾಗ ಏನು ಗೂಗಲ್ ಸರ್ಚ್ನಾಗ ನೋಡಿರಿ, ಯಾವ ಬೆಳಿಬೇಕು, ಏನು ಮಾಡಬೇಕು, ಎಲ್ಲಿ ನಿಮ್ಗೆ ಸಿಗ್ತದೆ, ಅದ್ರ ಬಗ್ಗೆ ನಾಲೆಜ್ ಎಲ್ಲಿ ಸಿಗ್ತದೆ, ಎಲ್ಲಿ ಟ್ರೈನಿಂಗ್ ಇರ್ತದೆ, ಎಲ್ಲ ಅದ್ರೊಳಗೆ ಅವ್ರಿ, ಕೈಯಾಗೆ ಅವ್ರಿ. ಅದನ್ನು ಯಾರೂ ನೋಡಂಗಿಲ್ಲ.
ಹ್ಮ್ ಹಾ ಅಂದ್ರೆ ಒಳ್ಳೇದ ವಿಷಯ ಯಾರು ನೋಡ್ತಾ ಇಲ್ಲ ಅನ್ನೋದು ಒಂದು ಕೊರಗು ನಿಮಗ ನಿಜ.
ಹ್ಞೂ ನೋಡಂಗಿಲ್ಲ. ಹ್ಞೂ ಈಗ ಹೆಚ್ಚಾಗಿ ಒಳ್ಳೇದು ಜಲ್ದಿ ನಮ್ಮ ಒಳಗೆ ಕುಂದ್ರಂಗಿಲ್ಲ ರೀ, ಕೆಟ್ಟದ್ದು ಭಾಳ ಜಲ್ದಿ ಕುಂದ್ರದು.
ಹೌದು ಸರ್. ಅದಕ್ಕೆ ಸರ್ ನಾನೊಂದು ಈಗ ಅಂತರ ಅನ್ನ ಅನ್ನದಾತರ ಅಂತರಾಳದ ಮಾತು ಯಾಕೆ ಮಾಡ್ಲಕತ್ತೀನಿ ಅಂತಂದ್ರೆ, ನಮ್ಮ ಸಮಾಜದಲ್ಲಿ ನಮಗೆ ಪ್ರಮುಖವಾಗಿರುವಂತಾರೆ ರೈತರು, ಅನ್ನದಾತರು.
ಹ್ಞೂ ಹ್ಞೂ
ಅನ್ನನೇ ಇರ್ಲಿಲ್ಲ ಅಂದ್ರೆ ನಮ್ಗೆ ಬದುಕ್ಲಕ್ಕ ಎಲ್ಲಿ ಶಕ್ತಿ ಬರ್ತದೆ ಹೇಳ್ರಿ. ಅದಕ್ಕೆ ನನ್ನ ಮುಂದಿನ ಪೀಳಿಗೆ ಈಗಿರೋಂಥ ಯುವಕರು ಆ ಒಂದು ಇದಕ್ಕೆ ಬರಬೇಕು ಅನ್ನೋದು ನನ್ನ ಉದ್ದೇಶ.
ಹ್ಞೂ
ಯಾಕಂತಂದ್ರೆ ಆರೋಗ್ಯದ ಜೊತೆಗೆ ಆದಾಯನೂ ಅದ.
ಹ್ಞೂ
ರೈತರು ಮಾಡಂತ ಕೆಲಸಕ್ಕೆ ಆದಾಯ ಅದ. ಕುರಿ ಸಾಕಾಣಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಕೃಷಿ ಮತ್ತು ತೋಟಗಾರಿಕೆ ಇಷ್ಟೆಲ್ಲ ಇದ್ದು ಕೂಡ ನಾವು ಅದು ಇಲ್ಲ ಇದು ಇಲ್ಲ ಮಾಡೋದಕ್ಕಿಂತ ನಾವು ಇದ್ದಿದ್ರೊಳಗೆ ಅದನ್ನು ಮಾಡಿಕೊಂಡು ಒಳ್ಳೆ ರೈತರಾಗಿ ಬದುಕಬೇಕು.
ಹ್ಞೂ ಹ್ಞೂ ಹ್ಞೂ
ಸಮಾಜಕ್ಕೆ ಒಬ್ಬ ರೈತನ ಕೊಡುಗೆ ಬಹಳಷ್ಟದ ಅಂತ ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ.
ರೈತ ಅಂದರೆ ಸಮಾಜದಾಗ ಕೀಳು ಮಟ್ಟದಾಗ ನೋಡ್ತಾರೆ ರೈತರು, ಭಾಳ ಕೀಳು ಏನು ಅಷ್ಟೇ ಅದು ಬೆಲೆ ಕೊಡೋಂಗಿಲ್ಲ.
ಹಾ ಅಂದ್ರೆ ಅದಕ್ಕೆ ಪ್ರಚಾರ ಇಲ್ಲ ಅಂತ ಅನ್ಕೋತೀನಿ ಸರ್ ನಾನು.
ನೀವು ಪ್ರಚಾರ ಅಲ್ರಿ, ಅವರು ಅವ್ರದ್ದು ರೈತ ಅಂಬೋದು ಆ ಬೆಲೆಗೆ ಈಗ ಅವ್ರಿಗೆ ಗೊತ್ತಿಲ್ಲ.
ಹ್ಮ್. ಹಾ.
ರೈತ ಅಂದ್ರೆ ಏನು ಅಂಬೋದು ಗೊತ್ತಿಲ್ಲ. ಈಗ ರೈತ ದುಡಿತಾನೆ ರೀ, ಆತಂದು ಆತನ ಮೈಯೆಲ್ಲ ಹೊಲಸಾಗಿರ್ತದ, ಬಟ್ಟೆ ಹೊಲಸಾಗಿರ್ತದೆ, ನಡ್ಕೋತ ಬರ್ತಾನೆ.
ಹ್ಮ್. ಮತ್ತ
ಆತಗೆ ಯಾರೂ ಬೆಲೆ ಕೊಡೋಂಗಿಲ್ಲ, ಜಲ್ದಿ ಕುಂದ್ರ ಅನ್ನಂಗಿಲ್ಲ. ಇದೇ ಯಾವ್ದಾನ ಆಫೀಸರ್ ಆಗಲಿ, ಒಬ್ಬ ಒಳ್ಳೆ ಬಿಸ್ನೆಸ್ ಆಗಲಿ, ಚಲೋ ತಂದು ಬಿಸ್ ಕುರ್ಚಿ ಕೊಟ್ಟು ಕುಂದ್ರ ಅಂತಂತಾರೆ. ಇಷ್ಟು ಕೀಳು ಮಟ್ಟದಾಗ ತೋರ್ ತೋರ್ಸೋದು. ಆದ್ರೆ ರೈತ ಒಬ್ಬ ದೇವ್ರಿದ್ದಂಗೆ ರೀ.
ದೇವರು.
ಡಾಕ್ಟ್ರನೂ ಅಲ್ಲ, ಇಂಜಿನಿಯರ್ ಅಲ್ಲ, ಯಾವ ರಾಜಕೀಯ ವ್ಯಕ್ತಿಗಳ್ನೂ ಅಲ್ಲ.
ಹೌದು.
ದೇವ್ರು ಅಂದ್ರೆ ಆತನೇ ರೈತನೇ ಅನ್ನದಾತ. ನಮ್ಗೆ ಊಟ, ನಾವು ಊಟ ಆತ ಏನು ಅನ್ನ ಕೊಡ್ತಾನೆ, ಅದ್ರ ನಿಂತು ನಾವು ಬದುಕ್ತೀವಿ.
ಬದುಕ್ತೀವಿ ಸರ್. ಹ್ಮ್.
ಡಾಕ್ಟರ್ ಸಾತ್ಪೂರ್ತಿ ಹೋಗಿ ಬದುಕಿಸ್ತಾನೆ, ಬಟ್ ರೈತ ಕೊಡೋದು ಅನ್ನದ ನಿಂತೆ ಜೀವನ ಮಟ್ಟ ಪೂರ ಬೆಳೀತದೆ ನಮ್ಗೆ.
ಹ್ಮ್. ನಿಜವಾಗ್ಲೂ ಸರ್, ತಮ್ಮ ಒಂದು ಅನುಭವದ ಮಾತು ಕೇಳಿ ನನಗೆ ಬಹಳ ಖುಷಿ ಆಯಿತು.
ಹ್ಞೂ
ಯಾಕೆಂತಂದ್ರೆ ನಮಗೆ ಬದುಕೋದಕ್ಕಾಗಿ ಅನ್ನ ಬೇಕು.
ಹ್ಞೂ
ಅನ್ನನೇ ಇಲ್ಲ ಅಂತಂದ್ರೆ ನಮ್ಗೆ ಏನೂ ಮಾಡ್ಲಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ.
ಅದಕ್ಕಾಗಿ ನನ್ನ ಒಂದು ಈ ಮಾಹಿತಿ ಕಲೆಕ್ಟ್ ಮಾಡೋ ಉದ್ದೇಶನೂ ಅದೇ ಆಗಿತ್ತು. ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ನನಗೆ ತಮ್ಮ ಒಂದು ಅಂತರಾಳದ ಮಾತನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ, ಧನ್ಯವಾದಗಳು.